ಅತ್ಯಂತ ಕ್ರಿಯಾಶೀಲರು ರಾಜ್ಯದ ಪರವಾಗಿ ಪ್ರಾಮಾಣಿಕವಾದಂತಹ ಪಾರ್ಲಿಮೆಂಟ್ನಲ್ಲಿ ಅವರದೇ ಒಂದು ಧ್ವನಿಯನ್ನ ರಾಜ್ಯದ ಅಭಿವೃದ್ಧಿಗೆ ಪೂರ್ವಕವಾಗಿ ಪರಿಣಾಮಕಾರಿಯಾಗಿ ಮಾತನಾಡ್ತಕ್ಕಂಥ ಸ್ನೇಹಿತರು ಆಗಿರತಕ್ಕಂಥ ತೇಜಸ್ವಿ ಸೂರ್ಯ ಅವರು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಅವರ ಪರವಾಗಿ ಈ ದೇಶ ನಮ್ಮ ರಾಘವೇಂದ್ರ ನಗರದ ಈ ಒಂದು ಬಡಾವಣೆಯಲ್ಲಿ ತಂದೆ ತಾಯಂದಿರು ಹಿರಿಯರ ಒಂದು ಆಶೀರ್ವಾದವನ್ನ ಅವರಿಗೆ ಒಂದು ಪಡೆಯನ್ನ ಸಲ್ಲಿಸಲಿಕ್ಕೆ ಬಂದಿದ್ದೇನೆ ಪ್ರಥಮವಾಗಿ ಎಲ್ಲರನ್ನ ಹಕ್ಕುವ ಎರಡು ಪಕ್ಷಗಳ ಕಾರ್ಯಕರ್ತ ಬಂಧುಗಳಿಗೆ ಮತ್ತು ಈ ಭಾಗದ ತಂದೆ ತಾಯಂದ್ರಿಗೆ ನನ್ನ ಕಳಕಳಿಯ ಮನವಿ ಇವತ್ತು ದೇಶದ ಒಂದು ಭದ್ರತೆಗೆ ದೇಶದಲ್ಲಿ ಒಂದು ಆರ್ಥಿಕ ಒಂದು ಬಲವನ್ನು ಪಡೆಯತಕ್ಕಂಥ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರು ಕಳೆದ ಹತ್ತು ವರ್ಷಗಳಲ್ಲಿ ವಿಶ್ವಕ್ಕೆ ಒಂದು ಮಾದರಿಯಾದಂತ ಒಂದು ಅಧಿಕಾರವನ್ನು ನೀಡುತ್ತಾ ಇದ್ದಾರೆ ಅವರ ನಾಯಕತ್ವದಲ್ಲಿ ದೇಶ ಇವತ್ತು ವಿಶ್ವದಲ್ಲೇ ಒಂದು ಎಲ್ಲ ರಾಷ್ಟ್ರಗಳಿಗೆ ಪೈಪೋಟಿಯನ್ನು ಕೊಟ್ಟು ಇವತ್ತು ದೇಶವನ್ನ ಮೊದಲನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಅವರ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಬೆಂಗಳೂರು ನಗರದ ನಾಗರಿಕರು ತಮ್ಮ ಆಶೀರ್ವಾದವನ್ನ ತೇಜಸ್ವಿ ಸೂರ್ಯ ಅವರಿಗೆ ದಯಪಾಲಿಸಬೇಕು ಅಂತಕ್ಕಂಥ ಮನವಿಯನ್ನ ಈ ಭಾಗದ ಎಲ್ಲರನ್ನ ತಂದೆ ಮಾಡಿ ತಲುಪಿಗೆ ಬಯಸ್ತಾ ಇದ್ದಾರೆ ಬೆಂಗಳೂರು ನಗರದ ಅಭಿವೃದ್ಧಿಗೆ ಈಗಿನ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಏನು ಅಂತಕ್ಕಂಥದನ್ನ ತಾವು ಪರಾಮರ್ಶೆ ಮಾಡಿಕೊಳ್ಳಿ ಇವತ್ತು ಬೆಂಗಳೂರು ನಗರದಲ್ಲಿ ಕುಡಿಯುವ ನೀರಿಗೆ ಹಲವಾರು ಪ್ರದೇಶದಲ್ಲಿ ಯಾವೊಂದು ಹಾಹಕಾರವನ್ನು ಕಾಣ್ತಾ ಇದ್ದೇವೆ ಅದಷ್ಟೇ ಅಲ್ಲ ಕಳೆದ ಚುನಾವಣೆಯಲ್ಲಿ ಯಾವ ಒಂದು ಕಾಂಗ್ರೆಸ್ನ ನಾಯಕರುಗಳು ಒಂದು ಪಾದಯಾತ್ರೆಯನ್ನು ಮಾಡಿದರು ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥ ಘೋಷಣೆಗಳೊಂದಿಗೆ ನಮ್ಮ ಕನಕ್ಪುರದ ಸಂಗಮದಿಂದ ಬೆಂಗಳೂರು ನಗರದವರೆಗೆ ಪಾದಯಾತ್ರೆ ಮಾಡಿ ಮೇಕೆದಾಟಿನ ಜಲಾಶಯವನ್ನು ನಿರ್ಮಾಣ ಮಾಡ್ತೇವೆ ಅಂತಕ್ಕಂಥ ಮಾತೇನು ನೀಡಿದರು ಇವತ್ತು ಕಾಂಗ್ರೆಸ್ಗೆ ಅಧಿಕಾರವನ್ನು ಕೊಟ್ಟ ನಂತರ ಅವರೇನು ಒಂದು ಘೋಷಣೆ ಮಾಡಿದ್ರು ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ಆ ಘೋಷಣೆಯನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ ಮಾಡಿಕೊಂಡಿದ್ದಾರೆ ಹಕ್ಕು ನಡವಳಿಕೆ ಏನಿದೆ ದೀಪಾಂಜಲಿ ನಗರದ ಈ ಭಾಗದಲ್ಲಿ ರಾಘವ ನಗರದಲ್ಲಿ ನಮ್ಮೆಲ್ಲರ ಮಧ್ಯದಲ್ಲಿ ಕುಮಾರಣ್ಣ ಇವತ್ತು ಬಂದು ನಮ್ಮ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ ಕುಮಾರಣ್ಣ ನೀವು ನಮ್ಮ ಮಧ್ಯ ಬಂದಿರುವಂತದ್ದು ನಮ್ಮೆಲ್ಲ ಕಾರ್ಯಕರ್ತರಿಗೆ ನನಗೆ ಒಂದು ಆನೆ ಬಲ ಬಂದಂತಾಗಿದೆ ಈ ಭಾಗದಲ್ಲಿ ಎನ್ ಡಿ ಎ ಪಕ್ಷದ ಮೈತ್ರಿ ಪಕ್ಷಗಳ ಬಹಳ ದೊಡ್ಡ ಅಭಿಮಾನಿಗಳು ಕಾರ್ಯಕರ್ತರು ಇದ್ದಾರೆ ತಾವು ಬಂದಿರುವಂತದ್ದು ನಮ್ಮೆಲ್ರಿಗೂ ಬಹಳ ಒಂದು ಹೊಸ ಉತ್ಸಾಹ ಮತ್ತು ಚೈತನ್ಯ ತಂದಿದೆ ಕಳೆದ ಹತ್ತು ತಿಂಗಳಿಂದ ಬೆಂಗಳೂರು ಯಾವ ಯಾವ ಕಾರಣಕ್ಕೆ ನ್ಯೂಸ್ ಮಾಡ್ತಾ ಇದೆ ಅಂತ ನಾವೆಲ್ಲ ನೋಡ್ತಾ ಇದ್ದೀವಿ ಮೋದಿ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಕಳೆದ ಹತ್ತು ವರ್ಷದಿಂದ ನಾವು ಬೆಂಗಳೂರಿಗೆ ಸಬರ್ಬನ್ ರೈಲು ಮೆಟ್ರೋ ಇಂಟರ್ ನ್ಯಾಷನಲ್ ಏರ್ಪೋರ್ಟ್ ಬೆಂಗಳೂರಿಗೆ ಬೇಕಾದಂತಹ ಮೆಟ್ರೋ ಗಳು ಬೆಂಗಳೂರಿಗೆ ಎನ್ ಐ ಕಚೇರಿ ಬೆಂಗಳೂರಿಗೆ ಯು ಎಸ್ ಕಾನ್ಸುಲೇಟ್ ಈ ರೀತಿ ಕೆಲಸಗಳು ಬೆಂಗಳೂರಿಗೆ ನಮ್ಮ ಸರ್ಕಾರದಿಂದ ಆದರೆ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಬಾಂಬ್ ಬ್ಲಾಸ್ಟ್ ಕುಡಿಯುವ ನೀರಿನ ಸಮಸ್ಯೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಈ ತರ ದಿಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಇವತ್ತು ನ್ಯೂಸ್ ಆಗ್ತಾ ಇದೆ ಈ ಸರ್ಕಾರ ಈ ಪಾರ್ಟಿ ರಾಜ್ಯಕ್ಕಾಗ್ಲಿ ದೇಶಕ್ಕಾಗ್ಲಿ ಇದರಿಂದ ಯಾವುದೇ ರೀತಿಯ ಒಡಿತಿಲ್ಲ ಕರ್ನಾಟಕ ಉದ್ಧಾರ ಆಗಬೇಕು ಅಂತಂದ್ರೆ ಕಾಂಗ್ರೆಸ್ ಕೈಗೆ ಜನ ಅವರ ಚೊಂಬ್ ಕೊಟ್ಟರೆ ಕಾಂಗ್ರೆಸ್ಗೆ ರಾಜ್ಯ ಉದ್ಧಾರ ಆಗುತ್ತೆ